ಸಹನೆಯಿಂದ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ಲು. ಇನ್ನು ಚಿಕ್ಕ ಸೊಸೆಯಾಗಿ ಬಂದ ಅಲವೇಣಿ ಒಂದು ಕಂಪನಿ ಇಟ್ಟು 10 ಜನಕ್ಕೆ ಸಂಬಳ ಕೊಡ್ತಾ ಇದ್ದೀನಿ ಅನ್ನುವ ಅಹಂಕಾರದಿಂದ ಮನೆಯಲ್ಲಿ ಯಾವ ಕೆಲಸವೂ ಮಾಡದೆ ಟೈಮ್ಗೆ ತಿಂಡಿ ತಿಂದು ಹೋಗ್ತಾ ಇದ್ಲು. ಮಧ್ಯಾಹ್ನ ಲಂಚ್ ತಗೊಂಬ ಅಂತ ಫೋನ್ ಮಾಡ್ತಾ ಇದ್ಲು. ಸಾಯಂಕಾಲ ಸ್ನಾಕ್ಸ್ ಬೇಕು ಅಂತ ಆರ್ಡರ್ ಮಾಡ್ತಾ ಇದ್ಲು. ರಾತ್ರಿಗೆ ಇಷ್ಟವಾದ ಡಿನ್ನರ್ ಮಾಡು ಅಂತ ಆರ್ಡರ್ ಮಾಡ್ತಾ ಇದ್ಲು. ಆದ್ರೂ ಅನಾಮಿಕ ಏನೂ ತೊಂದರೆ ಇಲ್ಲದೆ ತನ್ನ ತಂಗಿಗೆ ಮಾಡ್ತಾ ಇದ್ದೀನಿ ಅಂತ ಎಲ್ಲ ಟೈಮ್ ಪ್ರಕಾರ ಮಾಡಿ ಕಳಿಸ್ತಾ ಇದ್ಲು. ಶಾರದಳಿಗೆ ಆದ್ರೂ ಸರಿ ಅನಾಮಿಕ ಹಿಡಿಸ್ತಾ ಇರ್ಲಿಲ್ಲ, ಅಲವೇಣಿ ಮಾತ್ರ ಹಿಡಿಸ್ತಾ ಇದ್ಲು. ಮನೆಯಲ್ಲಿ ಶಾರದ ಒಂಟಿಯಾಗಿರುವ ಸಮಯದಲ್ಲಿ, ಶಾರದಾ, ನಾನ್ ನಿನ್ ಜೊತೆ ಮಾತಾಡ್ಬೇಕು ಅನ್ಕೋತಾ ಇದ್ದೀನಿ. ದೊಡ್ಡ ಸೊಸೆ ಬಗ್ಗೆ ಮಾತನಾಡೋದಕ್ಕಂತೂ ಏನೂ ಇಲ್ಲ, ನನ್ಗಂತೂ ಆ ಅನಾಮಿಕ ಹಿಡ್ಸೋದಿಲ್ಲ. ಚಿಕ್ಕ ಸೊಸೆ ಅಲವೇಣಿ ನನಗೆ ತುಂಬಾ ಹಿಡಿಸಿದ್ದಾಳೆ. ಯಾಕೋ ತಿಳ್ಕೊಬೋದ ಶಾರದಾ? ಯಾಕ? ದೊಡ್ಡ ಸೊಸೆ ಬಡವಳು, ಏನೂ ಇಲ್ಲ ಅವಳ ಹತ್ರ, ಚಿಲ್ರೆ ದುಡ್ಡು ಬಿಟ್ಟು ಯಾವ ನೋಟಿನ ಕಟ್ಟೂ ಇಲ್ಲ. ಅದೇ ನನ್ನ ಚಿಕ್ಕ ಸೊಸೆ ಹತ್ರ ನೋಟಿನ ಕಟ್ಟುಗಳೋ ಕಟ್ಟುಗಳು, ನಿಜಕ್ಕೂ ಚಿಲ್ರೆ ದುಡ್ಡೇ ಇಲ್ಲ. ಶಾರದಾ, ದೊಡ್ಡ ಸೊಸೆ ಬಡ ಸೊಸೆ ಆದ್ರೂ ನಮ್ಮ ಮೇಲೆ ಎಷ್ಟೋ ಪ್ರೇಮವಿರೋ ಸೊಸೆ. ಚಿಕ್ಕ ಸೊಸೆ ಹತ್ರ ದುಡ್ಡಿದೆ, ಆದ್ರೆ ಪ್ರೇಮವಿಲ್ಲ ಶಾರದಾ. ನಿಮ್ಗೊಂದು ವಿಷಯ ಅರ್ಥವಾಗಿಲ್ಲ ರೀ. ದುಡ್ಡಿದ್ರೆ ಎಲ್ಲ ಪ್ರೇಮಗಳು ನಮ್ಮ ಹತ್ರನೇ ಇದ್ದಾಗೆ, ಎಲ್ಲ ಪ್ರೇಮವು ನಮ್ಮ ಹತ್ರನೇ ಬರುತ್ತೆ. ನಾವ್ ಏನ್ ಹೇಳಿದ್ರೆ ಅದು ಮಾಡುತ್ತೆ. ನಾನ್ ಹೇಳೋದು ಕೇಳು ಶಾರದಾ, ಚಿಕ್ಕ ಸೊಸೆ ಬೆಲ್ಲ ಅಲ್ಲ, ದೊಡ್ಡ ಸೊಸೆ ಶುಂಠಿ ಅಲ್ಲ. ಅವರಿಬ್ರು ನಮಗೆ ಸೊಸೆ ಅಂದ್ರೆ ಇಬ್ರು ನಮಗೆ ಸಮಾನರು. ಇಬ್ಬರಿಗೂ ಪ್ರೇಮನ ಹಂಚಬೇಕು, ಕೋಪನೂ ತೋರಿಸ್ಬೇಕು. ನೀವೆಷ್ಟು ಹೇಳಿದ್ರು ನಾನು ದೊಡ್ಡ ಸೊಸೆ ಮೇಲೆ ಪ್ರೇಮ ಅಂತ ತೋರಿಸ್ಲಾರೆ, ನನಗದು ಹಿಡ್ಸೋದಿಲ್ಲ. ನಾನು ಮಮತೆನೂ ಹಂಚಲ್ಲ. ನನ್ನ ಪ್ರೇಮ, ಮಮತೆ, ಇಷ್ಟ ಎಲ್ಲ ಕೂಡ ನನ್ನ ಚಿಕ್ಕ ಸೊಸೆ ಅಲವೇಣಿಗೆ ಸೇರುತ್ತೆ. ನಾಳೆ ನನಗೇನಾದ್ರೂ ಕಾಯಿಲೆ ಬಂದ್ರೆ ದುಡ್ಡು ಬೇಕು. ಆ ದುಡ್ಡೇನಾದ್ರೂ ಅನಾಮಿಕ ಹತ್ರ ಇದೆಯಾ? ಇಲ್ವಲ್ಲ. ಆಗ ಏನ್ ಮಾಡ್ತಾಳೆ? ಆ ದುಡ್ಡು ಈಗ ಅಲವೇಣಿ ಹತ್ರ ಇದೆ. ದುಡ್ಡಿದ್ರೆ ಸರಿ ಹೋಗಲ್ಲ ಶಾರದಾ, ಜಾಗೃತಿಯಾಗಿ ನೋಡ್ಕೊಳ್ಳುವ ಮನುಷ್ಯ ಕೂಡ ನಮ್ಮ ಹತ್ರ ಇರ್ಬೇಕು. ದುಡ್ಡು ಚಿಕ್ಕ ಸೊಸೆ ಹತ್ರ ಇದ್ರೆ ಜಾಗೃತಿಯಾಗಿ ನೋಡ್ಕೊಳ್ಳುವ ಸ್ವಭಾವ ನಮ್ಮ ದೊಡ್ಡ ಸೊಸೆ ಹತ್ರ ಇದೆ. ಆ ವಿಷಯ ನಿಂಗೂ ಕೂಡ ಗೊತ್ತಲ್ಲ. ಆದ್ರೂ ಅತ್ತೆ ಅನ್ನುವ ಅಹಂಕಾರ ಆ ವಿಷಯನ ಎತ್ತಲಿಕ್ಕೆ ಬಿಡ್ತಾ ಇಲ್ಲ ಶಾರದಾ. ನನ್ ಜೊತೆ ವಾದ ಹೀಗೆ ಮಾಡ್ತೀರಾ? ನನ್ನನ್ನು ಸ್ವಲ್ಪ ಬಿಟ್ಟು ಪುಣ್ಯ ಕಟ್ಕೋತೀರಾ? ಈ ಕ್ಷಣ ಬಿಟ್ಟು ಪುಣ್ಯ ಕಟ್ಕೊಂತೀಯ ಶಾರದಾ, ಇಲ್ಲ ಅಂದ್ರೆ ಎಲ್ಲದಕ್ಕೂ ಬಿಟ್ಟು ಪುಣ್ಯ ಕಟ್ಕೊಂತ ಇದೀಯಾ? ಏನೋ ಒಂದು ಹೇಳು. ಎಲ್ಲದಕ್ಕೂ ಅಲ್ಲ ರೀ, ಈ ಕ್ಷಣ ನನ್ನನ್ನ ಬಿಟ್ಟು ಸ್ವಲ್ಪ ಪುಣ್ಯ ಕಟ್ಕೊಳ್ಳಿ ಸಾಕು ಎಂದು ಶಾರದಾ ಬೇಸರಿಕೆಯಿಂದ ಹೇಳಿದಿಂದ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಯಾವಾಗ ನೋಡು ಸಂಪಾದಿಸ್ತಾ ಇರುವ ಚಿಕ್ಕ ಸೊಸೆನ ಕೀಳಾಗಿ ನೋಡ್ತಾನೆ. ಮನೆ ಕೆಲಸದವಳಾಗಿ ಇರುವ ದೊಡ್ಡ ಸೊಸೆನ ನೆತ್ತಿ ಮೇಲೆ ಇಟ್ಕೋತಾನೆ ಇವನು. ಇವನಿಗೆ ನಮ್ಮ ಚಿಕ್ಕ ಸೊಸೆ ಅಲವೇಣಿಯ ಬೆಲೆ ಯಾವಾಗ ತಿಳಿಯುತ್ತೋ ಏನೋ.
ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ತರಕಾರಿ ತಗೊಂಡು ಬರುತ್ತಾಳೆ. ಆಗ ಶಾರದಾ ಗೋಡೆಗಿರುವ ವಾಚನ್ನು ನೋಡ್ತಾಳೆ. ಸಮಯ 12 ಆಗಿರುತ್ತೆ. ತಿಳಿದ ದಿನ ನನ್ನ ಹತ್ರ ಬಂದು, ನೀನು ಮಾಡ್ತಾ ಇರುವ ಕೆಲಸ ನಿಜಾನೇ ಶಾರದಾ? ನೀನು ಬೆಳೆದುಕೊಂಡ ಇಷ್ಟ ಪ್ರೇಮ ಅಲವೇಣಿ ಮೇಲಿರೋದು ನಿಜಾನೇ ಶಾರದಾ? ಆಗ ನನಗೆ ಅರ್ಥವಾಗಿಲ್ಲ ಅಂತ ಅಂತಾನೆ. ಏ ಅನಾಮಿಕಾ, ಈಗ ತರಕಾರಿ ತಗೊಂಬಂದ್ರೆ ಯಾವಾಗ ಅಡಿಗೆ ಮಾಡ್ತೀಯಾ? ಯಾವಾಗ ಚಿಕ್ಕ ಸೊಸೆಗೆ ಕಳಿಸ್ತೀಯಾ? ಆದ್ರೂ ಈ ಮನೇಲಿದ್ದು ನೀನು ಅಂತದ್ದೇನ್ ಮಾಡ್ತಿದ್ಯಾ ಏನೋ? ಯಾವ ಕೆಲಸ ಮಾಡ್ತಾ ಇದ್ಯಾ? 10 ಗಂಟೆಗೆ ಮಾರ್ಕೆಟ್ಗೆ ಹೋಗಿ 11 ಗಂಟೆವರೆಗೂ ತಾಜಾ ತಾಜಾ ತರಕಾರಿ ತಗೊಂಬಂದು ಗಮ್ಮಂತ ಅಡಿಗೆ ಬಿಸಿ ಬಿಸಿಯಾಗಿ ಮಾಡು. ಆಫೀಸಲ್ಲಿ ಕೆಲಸ ಮಾಡ್ತಾ ಇರುವ ಅಲವೇಣಿಗೆ ಕಳಿಸ್ಬೇಕು. ಆ ವಿಷಯ ನಿಂಗ್ ಗೊತ್ತಿಲ್ವಾ? ರೈಸ್ ಆಗಿ ಹೋಗಿದೆ ಅತ್ತೆ, ಪಾಲಕೂರ ಮಾಡಿ ಕಳ್ಸು ಅಂತ ಹೇಳಿದ್ಲು. ಅರ್ಧ ಗಂಟೆಲಿ ರೆಡಿ ಮಾಡಿ ಕ್ಯಾರೇಜ್ ತಗೊಂಡೋಗಿ ಕೊಡ್ತೀನಿ ಅತ್ತೆ. ನೀನ್ ಹೋದ್ರೆ ನಿನಗೆ ಆ ಸೆಕ್ಯೂರಿಟಿಯವ್ರಿಗೂ ಹೊರಗೆ ತಳ್ತಾನೆ ಬಿಡು. ಆ ಕ್ಯಾರೇಜ್ ರೆಡಿ ಮಾಡಿಡು, ನಾನೇ ತಗೊಂಡೋಗ್ತೀನಿ. ಅತ್ತೆ, ಅಡಿಗೆ ರೆಡಿ ಆದ್ಮೇಲೆ ಬಾಕ್ಸ್ ಕಟ್ತೀನಿ, ತಗೊಂಡೋಗಿ ಎಂದು ಅನಾಮಿಕಾ ಕಿಚನ್ ಒಳಗೆ ಹೋಗುತ್ತಾಳೆ. ಶಾರದಾ ತನ್ನಲ್ಲಿ ತಾನು ಅನಾಮಿಕಳನ್ನು ಬೈಕೋತಾ ಇರ್ತಾಳೆ. ಅರ್ಧ ಗಂಟೆ ಕಳೆಯುತ್ತೆ. ಕಿಚನ್ ಒಳಗೆ ಅನಾಮಿಕಾ ಪಾಲಕೂರ ಮಾಡಿ ಲಂಚ್ ಬಾಕ್ಸ್ ಕಟ್ಟಿ ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಮನೆಯಿಂದ ಹೊರಡುತ್ತಾಳೆ. ಇನ್ನು ಪ್ರಸಾದ್ ಹಾಲ್ಗೆ ಬರ್ತಾನೆ. ಅಮ್ಮ ಸೊಸೆ, ಊಟ ಹಾಕ್ಲ ಮಾವಯ್ಯ? ನನ್ಗೀಗ್ಲೇ ಬೇಡಮ್ಮ, ನೀನ್ ಹೋಗಿ ತಿನ್ನು. ಬೆಳಿಗ್ಗೆ ತಿನ್ನಬೇಕಾದ ಟಿಫಿನ್ ಈಗ ಮಧ್ಯಾಹ್ನವಾದ್ರೂ ನೀನ್ ತಿಂದಿಲ್ಲ. ಇನ್ನು ಮಧ್ಯಾಹ್ನ ತಿನ್ನಬೇಕಾದ ಊಟ ಯಾವಾಗ ತಿಂತೀಯಾ? ಹೋಗು ಸೊಸೆ, ಹೋಗಿ ತಿನ್ನು. ತಿಂತೀನಿ ಬಿಡಿ ಮಾವಯ್ಯ, ಹಾಳಾದ ಸೊಪ್ಪಿನಿಂದ ಕಿಚನ್ ಎಲ್ಲ ಕೆಟ್ಟದಾಗಿದೆ, ನಾನು ಕ್ಲೀನ್ ಮಾಡಿದ ಮೇಲೆ ತಿಂತೀನಿ. ತಿಂದ ಮೇಲೆ ಕ್ಲೀನ್ ಮಾಡಬಹುದಮ್ಮ ತಾಯಿ, ಬಾ ಮೊದಲು ತಿನ್ನುವಂತೆ. ಮತ್ತೆ ಅತ್ತೆ ಬಂದ್ರೆ ಬೈಯುತ್ತಲ್ಲ ಮಾವಯ್ಯ. ನಿಮ್ಮ ಅತ್ತೆಗೆ ನಾನು ಹೇಳ್ತೀನಿ ಬಿಡು ಸೊಸೆ, ಬಾ ಮೊದಲು ತಿನ್ನು ಎಂದು ಮಗಳ ಹಾಗೆ ನೋಡಿಕೊಳ್ಳುತ್ತಿರುವ ಸೊಸೆ ಕೈಯನ್ನು ಹಿಡಿದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ತಗೊಂಡ್ಬಂದು ಕೂರಿಸುತ್ತಾನೆ. ಟಿಫಿನ್ ತಿನ್ನಿಸ್ತಾ ಇರ್ತಾನೆ. ಅನಾಮಿಕ ಕಣ್ಣಿನಿಂದ ಕಣ್ಣೀರು ಹರಿತಾ ಇರುತ್ತೆ. ಏನಾಯ್ತು ತಾಯಿ? ಸತ್ತು ಹೋದ ತಂದೆ ನೆನಪಿಗೆ ಬಂದ್ರು ಮಾವಯ್ಯ. ನಿಮ್ಮಪ್ಪ ಸತ್ತಿಲ್ಲಮ್ಮ, ನನ್ನ ರೂಪದಲ್ಲಿ ಬದುಕೇ ಇದ್ದಾನೆ. ನಾನು ನಿಮ್ಮಪ್ಪನೇ ಅಂತ ಅಂದ್ಕೋ ತಾಯಿ, ನಿನಗೆ ಸ್ವಲ್ಪ ದುಃಖವಾದ್ರೂ ನನ್ಗೆ ಹೇಳು. ಹಾಗೆ ಮಾವಯ್ಯ ಎಂದು ತಂದೆ ಮಗಳು ಹಾಗೆ ಪ್ರಸಾದ್ ಅನಾಮಿಕಾ ಮಾತನಾಡುತ್ತಾ ಟಿಫಿನ್ ಮಾಡುತ್ತಾರೆ. ಶಾರದಾ ಲಂಚ್ ಬ್ಯಾಗ್ ಹಿಡಿದುಕೊಂಡು ಅಲವೇಣಿ ಆಫೀಸ್ ಹತ್ರ ಬರ್ತಾಳೆ. ಅಲವೇಣಿ ಟೆನ್ಷನ್ ಪಡುತ್ತಾ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ. ಶಾರದಾ ಅದನ್ನು ಹಚ್ಚಿಕೊಳ್ಳದೆ, ಚಿಕ್ಕ ಸೊಸೆ, ನಿನಗಾಗಿ ನಾನೇ ಸ್ವಯಂ ಆಗಿ ಅಡುಗೆ ಮಾಡಿ ತಗೊಂಬಂದಿದ್ದೀನಿ, ತಿಂದು ವರ್ಕ್ ಮಾಡ್ಕೋ. ಅತ್ತೆ, ಅದನ್ನ ಸ್ವಲ್ಪ ಅಲ್ಲಿ ಇಟ್ಬಿಡಿ, ನಾನು ಆಮೇಲೆ ತಿಂತೀನಿ. ಅದು ಸೊಸೆ ಕೆಲಸದಲ್ಲಿ ಬಿದ್ರೆ ನೀನು ತಿನ್ನೋದು ಮರ್ತೋಗ್ತೀಯಮ್ಮ, ಬಾ ಸೊಸೆ ತಿನ್ನುವಂತೆ ಎಂದು ಶಾರದಾ ಹೇಳ್ತಾ ಇರ್ತಾಳೆ. ಅಲವೇಣಿಗೆ ಕೋಪ ಬರುತ್ತೆ. ಕೋಪದಿಂದ, ಏಯ್ ಮುದುಕಿ, ಒಂದ್ಸಲ ಹೇಳಿದ್ರೆ ಅರ್ಥವಾಗಲ್ಲ, ಹೋಗಿಲ್ಲಿಂದ, ದಿನಾ ಕಿರಿಕಿರಿ ಯಾಕೆ ಮಾಡ್ತೀಯಾ ಎಂದು ಅಲವೇಣಿ ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ದುಡ್ಗಾಗಿನೇ ಅಲ್ವಾ ಇಷ್ಟು ಪ್ರೇಮ ನನ್ ಮೇಲೆ ತೋರಿಸ್ತಾ ಇದ್ಯಾ? ಈಗ ನನ್ನ ಹತ್ರ ದುಡ್ಡಿಲ್ಲ. ನನ್ನನ್ನು ನಂಬಿ ಇಟ್ಕೊಂಡ ನನ್ನ ಫ್ರೆಂಡ್ ಆದ ಮಾನಸ ನನ್ನನ್ನು ಮೋಸ ಮಾಡಿದ್ಲು. ಈಗ ಆಫೀಸ್ ಅವಳದಾಗೆ ಹೋಗಿದೆ, ಹೋಗಿ ಇಲ್ಲಿಂದ ಎಂದು ಶಾರದಳನ್ನು ತನ್ನ ರೂಮಿಂದ ಹೊರಗೆ ದಬ್ಬುತ್ತಾಳೆ.
ಶಾರದಾ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಹಾಗೆ ರೋಡ್ ಮೇಲಿಂದ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಪ್ರಸಾದ್ ಲಾನ್ ನಲ್ಲಿ ಉಯ್ಯಾಲೆ ಮೇಲೆ ಕೂತ್ಕೊಂಡು ಪೇಪರ್ ಓದ್ತಾ ಇರುವಾಗ ಅವನ ಪಕ್ಕದಲ್ಲೇ ಇರುವ ಫೋನು ರಿಂಗ್ ಆಗುತ್ತೆ. ಹೇಳು ಗೋವಿಂದು. ಹೊರಗಡೆ ಹಾಸ್ಪಿಟಲ್ ನಿಂದ ಡ್ರೈವರ್ ಗೋವಿಂದು ಮಾತನಾಡುತ್ತಾ, ಸರ್ ಅಮ್ಮನವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಹಾಸ್ಪಿಟಲ್ಗೆ ಕರ್ಕೊಂಡ್ ಬಂದಿದ್ದೀನಿ ಎಂದು ಹಾಸ್ಪಿಟಲ್ ಹೆಸರು ಹೇಳುತ್ತಾನೆ. ಪ್ರಸಾದ್ ಗಾಬರಿ ಆಗುತ್ತಾ ಅನಾಮಿಕಳನ್ನು ಕರೆದು ಶಾರದಳಿಗೆ ನಡೆದ ಆಕ್ಸಿಡೆಂಟ್ ಬಗ್ಗೆ ಹೇಳುತ್ತಾನೆ. ಅಯ್ಯೋ ಮಾವಯ್ಯ, ಅವರಿಗೂ ಮೈದನಂಗೂ ಹಾಗೂ ಅಲ್ವೇಣಿಗೂ ಫೋನ್ ಮಾಡಿ ಅತ್ತೆಗೆ ಆಕ್ಸಿಡೆಂಟ್ ಆದ ವಿಷಯ ಹೇಳಿ. ಹಾಗೆ ಸೊಸೆ, ಹೋಗ್ತಾ ಹೋಗ್ತಾ ದಾರಿನಲ್ಲಿ ಹೇಳ್ತೀನಿ, ನೀನು ಬಾ ಎಂದು ಅವರಿಬ್ರು ಮಾತನಾಡಿಕೊಳ್ಳುತ್ತಾ ಆತುರತೆಯಿಂದ ಮನೆಯಿಂದ ಹೊರಡುತ್ತಾರೆ. ದೊಡ್ಡ ಮಗ ರಮೇಶ್ ಆಟೋದಲ್ಲಿ, ಚಿಕ್ಕ ಮಗ ಅಜಯ್ ಕಾರಿನಲ್ಲಿ ಹಾಸ್ಪಿಟಲ್ಗೆ ಹೊರಡುತ್ತಾರೆ. ಅಲವೇಣಿ ಮಾತ್ರ ಆಫೀಸಲ್ಲಿ ಕೂತ್ಕೊಂಡು ದುಃಖ ಪಡ್ತಾ ಇರ್ತಾಳೆ. ಪ್ರಸಾದ್, ಅನಾಮಿಕಾ, ರಮೇಶ್, ಅಜಯ್ ಹಾಸ್ಪಿಟಲ್ ಬೆಡ್ ಮೇಲೆ ಮಲ್ಕೊಂಡಿರುವ ಶಾರದಳ ಹತ್ರ ಬರ್ತಾರೆ. ಶಾರದಳಿಗೆ ಒಂದು ಕೈ ಒಂದು ಕಾಲು ಮುರಿದು ಹೋಗಿರುತ್ತೆ. ಶಾರದಾ ನಿಧಾನವಾಗಿ ಕಣ್ಣು ತೆರೆದು ತನ್ನ ಹತ್ತಿರಕ್ಕೆ ಬಂದ ಅವರೆಲ್ಲರನ್ನು ನೋಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಎಲ್ರೂ ಇರ್ತಾರೆ, ಆದ್ರೆ ಅವಳು ಎಷ್ಟೋ ಪ್ರೇಮದಿಂದ ನೋಡ್ಕೋತಾ ಇರುವ ಚಿಕ್ಕ ಸೊಸೆ ಅಲವೇಣಿ ಮಾತ್ರ ಅಲ್ಲಿ ಅವಳಿಗೆ ಕಾಣಿಸ್ಲಿಲ್ಲ. ಆ ದುಃಖವೇ ಶಾರದಳನ್ನು ಮತ್ತಷ್ಟು ದುಃಖಪಡಿಸುತ್ತದೆ. ನಿಜಕ್ಕೂ ಇದೆಲ್ಲ ಹೇಗ್ ನಡೀತತ್ತೆ ಎಂದು ಅನಾಮಿಕ ಕೇಳುತ್ತಲೇ ಶಾರದಾ ಏನು ಮಾತನಾಡದೆ ಮುಖ ತಿರುಗಿಸುತ್ತಾಳೆ. ಅದನ್ನು ನೋಡಿ ಪ್ರಸಾದ್ ತನ್ನಲ್ಲಿ ತಾನು, ಇಷ್ಟು ನಡೆದ್ರೂ ಶಾರದಳಿಗೆ ಬುದ್ಧಿ ಬಂದಿಲ್ಲ, ಇನ್ನು ಮೇಲಿಂದ ಬರುತ್ತೆ ಅನ್ನುವ ಆಸೆ ಕೂಡ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ, ಚಿಕ್ಕ ಸೊಸೆ ಅಲ್ವೇಣಿ ಬರ್ಲಿಲ್ವೇನ್ರಿ? ಬಂದಿದ್ದಾಳಮ್ಮ, ಕೆಳಗೆ ಬಿಲ್ ಕಟ್ತಾ ಇದ್ದಾಳೆ. ತಪ್ಪು ಮಗನೇ, ಸುಳ್ಳು ಹೇಳ್ಬೇಡ, ಈಗಲ್ಲದಿದ್ರು ನಾಳೆ ಆದ್ರೂ ನೀನು ನಿಜ ಹೇಳ್ಬೇಕು. ಅಪ್ಪ, ನಾವು ಮನೆಗೆ ಹೋದ್ಮೇಲೆ ಮಾತಾಡೋಣ, ಈಗ ಸ್ವಲ್ಪ ಹೊತ್ತು ಮೌನವಾಗಿರೋಪ್ಪ ಎಂದು ಹೇಳುತ್ತಾ ಇರುವಾಗ ಡಾಕ್ಟರ್ ಬರುತ್ತಾನೆ. ಶಾರದಳನ್ನು ಚೆಕ್ ಮಾಡಿ, ಒಂದು ಕಾಲು ಒಂದು ಕೈ ಮುರಿದೋಗಿದೆ, ಮನೆಯಲ್ಲಿ ಯಾರು ಅವಳನ್ನ ನೋಡ್ಕೋತಾರೋ ಅವರು ಮಾತ್ರವೇ ತಕ್ಕ ಜಾಗ್ರತೆ ತಗೋಬೇಕು. ಡಾಕ್ಟರ್ ಅವರೇ, ಅವರು ನಮ್ಮತ್ತೆ ಹೇಗೆ ನೋಡ್ಕೋಬೇಕು ನನ್ಗೆ ಹೇಳಿ, ನಾನ್ ನೋಡ್ಕೋತೀನಿ. ಬೇಡ ಡಾಕ್ಟರೇ, ಅವಳಿಗೆ ಹೇಳ್ಬೇಡಿ, ನಾನು ಆ ಮನೇಲಿರಲ್ಲ, ಯಾವ್ದಾದ್ರೂ ಪೇಯ್ಡ್ ಓಲ್ಡ್ ಏಜ್ ಹೋಮ್ ಇದ್ರೆ ಹೇಳಿ ಡಾಕ್ಟ್ರೇ, ನಾನು ಅಲ್ಲೇ ಇರ್ತೀನಿ. ಶಾರದಾ, ನೀನು ಸ್ವಲ್ಪ ಹೊತ್ತು ಮಾತಾಡ್ಬೇಡ, ಡಾಕ್ಟರ್ ಹೇಳುದು ಕೇಳ್ಬೇಕಲ್ಲ ಎಂದು ಹೇಳುತ್ತಲೇ ಶಾರದಾ ಏನು ಮಾತನಾಡದೇ ಇರುತ್ತಾಳೆ. ಡಾಕ್ಟರ್ ವಿವರವಾಗಿ ಶಾರದಳನ್ನು ಹೇಗೆ ನೋಡ್ಕೋಬೇಕು, ಎಂತಹ ಫುಡ್ ಕೊಡ್ಬೇಕು ಹೇಳ್ತಾರೆ. ಅನಾಮಿಕ ಶ್ರದ್ಧೆಯಿಂದ ಕೇಳ್ತಾಳೆ. ಒಂದು ಗಂಟೆ ಕಳೆದ ನಂತರ ಎಲ್ಲರೂ ಶಾರದಳನ್ನು ಕರೆದುಕೊಂಡು ಮನೆಗೆ ಬರುತ್ತಾರೆ. ಅನಾಮಿಕ ಎಲ್ಲ ಉಪಚಾರ ಮಾಡ್ತಾ ಇದ್ರೆ ಶಾರದಾ ಮಾತ್ರ ಚೀತರಿಸ್ಕೊತಾ ಇರ್ತಾಳೆ. ಕೋಪದಿಂದ ಪ್ರಸಾದ್ ಒಂದಿನ, ಯಾಕೆ ಶಾರದಾ ದೊಡ್ಡ ಸೊಸೆ ಹತ್ರವಿದ್ದು ಎಲ್ಲ ಉಪಚಾರ ಮಾಡ್ತಾ ಇದ್ರೆ ಹಾಗೆ ಚೀತರಿಸ್ತಾ ಇದ್ಯಾ? ಇನ್ನು ನೀನು ಅನಾಮಿಕಳ ಮನಸ್ಸನ್ನು ಪ್ರೇಮನ್ನ ಅರ್ಥ ಮಾಡ್ಕೊಳ್ಳಲ್ವಾ? ದೊಡ್ಡ ಸೊಸೆನ ಅರ್ಥ ಮಾಡ್ಕೊಂಡಿದ್ದೀನಿ, ಆದ್ರಿಂದ ಅನಾಮಿಕಳ ಕೈಯಲ್ಲಿ ಸೇವೆ ಮಾಡಿಸ್ಕೋಬೇಕು ಅನ್ಕೋತಾ ಇಲ್ಲ ರೀ. ಶಾರದಾ, ಹೌದು ರೀ, ಅನಾಮಿಕಳನ್ನ ದೊಡ್ಡ ಸೊಸೆಯಾಗಿ ನೋಡೇ ಇಲ್ಲ.
ಇನ್ನು ಕೆಲಸದೊಳಗೆ ನೋಡ್ದೆ. ಈಗ ನನಗೆ ಚೆನ್ನಾಗಿಲ್ಲ ಅಂತ ಸೇವೆ ಮಾಡ್ತಾ ಇದ್ದಾಳೆ ಅಂತ ಪ್ರೇಮದಿಂದ ಸೊಸೆ ಅಂತ ಕರೀಲಾರೆ ಅಲ್ವೇನ್ರಿ? ನಮ್ಮತ್ತೆ ಎಷ್ಟು ಸ್ವಾರ್ಥಪರಳು ಅಂತ ಬೈದ್ಕೊಂಡ್ರೆ ಎಂದು ಶಾರದಾ ಹೇಳುತ್ತಾ ಇದ್ರೆ ಅನಾಮಿಕ ಬಂದು ಆ ಮಾತನ್ನು ಕೇಳಿ, ನಾನು ಏಕೆ ಹಾಗಂದ್ಕೋತೀನಿ ಅತ್ತೆ, ನೀವು ಒಪ್ಕೊಂಡ್ರು ಒಪ್ಕೊಳ್ದೇ ಇದ್ರು ನಾನು ಈ ಮನೆಗೆ ದೊಡ್ಡ ಸೊಸೆ, ಎಲ್ಲರನ್ನು ಪ್ರೇಮದಿಂದ ನೋಡ್ಕೊಳ್ಳುವ ಜವಾಬ್ದಾರಿ ನನ್ ಮೇಲಿದೆ ಎಂದು ಅನಾಮಿಕ ಅಲ್ಲಿಂದ ಹೊರಟು ಹೋಗುತ್ತಾಳೆ. ನಾನು ಅಲ್ವೇಣಿನ ಸೊಸೆಯಾಗಿ ಮಹಾರಾಣಿಯಾಗಿ ನೋಡ್ದೆ, ಆದ್ರೆ ಚಿಕ್ಕ ಸೊಸೆ ಇದುವರೆಗೂ ನನ್ನ ಹತ್ರ ಬಂದಿದ್ದೇ ಇಲ್ಲ, ನನ್ನ ನೋಡಿದ್ದಿಲ್ಲ, ಕನಿಷ್ಠ ಹೇಗಿದೆ ಅತ್ತೆ ಅಂತ ಕೂಡ ಮಾತಾಡಿಲ್ಲ. ನಿನಗೆ ನಿಜ ತಿಳಿದಿಲ್ಲ ಅಲ್ವಾ? ಚಿಕ್ಕ ಸೊಸೆ ಇಟ್ಟ ಕಂಪನಿನ ಅವಳ ಫ್ರೆಂಡು ಮಾನಸ ಮೋಸ ಮಾಡಿ ಅವಳ ಹೆಸರು ಮೇಲೆ ಬರ್ಸ್ಕೊಂಡು ಅಲವೇಣಿನ ಮೋಸ ಮಾಡಿದ್ದಾಳೆ. ಅಯ್ಯೋ ನನ್ ಸೊಸೆ ಈಗ ಮತ್ತೇನ್ ಮಾಡ್ತಾಳೆ? ನಿನಗೆ ಮುಖ ತೋರಿಸಲಾರದೆ ತನ್ನ ರೂಮಲ್ಲಿ ಕೂತ್ಕೊಂಡು ಅಳ್ತಾ ಇದ್ದಾಳೆ. ಒಳ್ಳೇದು ಕೆಟ್ಟದು ನಮ್ ಕೈಯಲ್ಲಿಲ್ಲ ಅಂತ ಸೊಸೆ ಹತ್ರ ಹೋಗಿ ನನ್ ಮಾತಂತ ಹೇಳಿ ದುಃಖ ಪಡೋದು ನಿಲ್ಸು ಅಂತ ಹೇಳಿ ಮಾಡೋದೇನೂ ಇಲ್ಲ. ಇನ್ನು ಆಮೇಲೆ ಏನ್ ಮಾಡ್ಬೇಕು ಅಂತ ಆಲೋಚಿಸೋದು ಬಿಟ್ಟು ನಾನ್ ಹೇಳೋದಕ್ಕೇನು ಶಾರದಾ, ನೀನೇ ಹೇಳು ಎಂದು ಅನ್ನುತ್ತಾ ಇರುವಾಗ ಅಲವೇಣಿ ಶಾರದಳ ಹತ್ರ ಬರ್ತಾಳೆ. ತನ್ನನ್ನು ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಾಳೆ. ಇನ್ನು ಆಗಿನಿಂದ ಶಾರದಾ ತನ್ನ ಇಬ್ಬರು ಸೊಸೆಯನ್ನು ಸಮಾನದಿಂದ ನೋಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಗಯ್ಯಾಳಿ ಅತ್ತೆ ಶಾರದಳಿಗೆ ತನ್ನ ಸೊಸೆ ಅನಾಮಿಕಳನ್ನು ಯಾವ ವಿಧದಿಂದ ಹಿಂಸೆ ಮಾಡಿದರು, ಹೊಡೆದ್ರು, ಬೈದರು, ಕಡೆಗೆ ಕಾಲಿನಿಂದ ಒದ್ದರೂ ತೃಪ್ತಿ ಆಗ್ತಾ ಇರ್ಲಿಲ್ಲ, ಸಂತೃಪ್ತಿಯಾಗಿ ಅನ್ನಿಸ್ತಾ ಇರ್ಲಿಲ್ಲ. ಅದಕ್ಕೆ ತಲೆ ಬಿಸಿ ಆಗುವ ಹಾಗೆ ಆಲೋಚಿಸುತ್ತಾ ಹಾಲ್ನಲ್ಲಿ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ. ಅವಳ ಜೊತೆ ಅವಳ ಮಗಳು ಅಮೃತ ವಾಟರ್ ಬಾಟಲ್ ಹಿಡ್ಕೊಂಡು ತಿರುಗ್ತಾ ಇರ್ತಾಳೆ. ಅವಾಗವಾಗ ಶಾರದಳ ತಲೆ ಮೇಲೆ ವಾಟರ್ ಸುರಿತಾ ಇರ್ತಾಳೆ. ಹಾಗೆ ಸುರಿದಾಗ ಶಾರದಳ ತಲೆಯೊಳಗಿಂದ ಹೊಗೆ ಹಬೆ ಹೊರಗೆ ಬರ್ತಾ ಇರುತ್ತೆ. ಏನು ಮಮ್ಮಿ ಇದು, ನಿನ್ ತಲೆ ಇಷ್ಟೊಂದು ಬಿಸಿಯಾಗಿ ಹೋಗಿದೆ? ಎಷ್ಟು ಬಿಸಿ ಆದ್ರೂ ಏನ್ ಪ್ರಯೋಜನ ತಾಯಿ? ಅನಾಮಿಕಳನ್ನ ಹೇಗೆ ಹಿಂಸೆ ಕೊಡ್ಬೇಕು? ಹೊಸ ಐಡಿಯಾ ಬರ್ತಾ ಇಲ್ಲ. ನನ್ನ ಮನಸ್ಸು ಪ್ರಶಾಂತವಾಗಿಲ್ಲ, ಒಳಗಂತೂ ಅಲ್ಲೋಲ ಕಲ್ಲೋಲವಾಗಿದೆ. ಹೀಗೆ ಆದ್ರೆ ನಿನ್ ಬುರುಡೆ ಒಡೆದೋಗುತ್ತಮ್ಮ. ಹೋಗ್ಲಿ ಬಿಡು, ಇವತ್ತು ನನ್ನ ಬುರುಡೆ ಆದ್ರೂ ಒಡೆದು ಹೋಗ್ಬೇಕು, ಇಲ್ಲ ಸೊಸೆಗೆ ಹಿಂಸೆ ಮಾಡುವ ಹೊಸ ವಿಧಾನವಾದ್ರೂ ತಿಳಿಬೇಕು. ಎರಡರಲ್ಲಿ ಏನೋ ಒಂದು ನಡಿಬೇಕು. ಹಾಗಾದ್ರೆ ನನ್ನ ಮನಸ್ಸು ಸ್ವಲ್ಪ ಸಮಾಧಾನವಾಗುತ್ತೆ, ನಾನು ರಿಲ್ಯಾಕ್ಸ್ ಆಗ್ತೀನಿ. ಇಂತಹ ಟೈಮಲ್ಲೇ ಅನಿಸ್ತಾ ಇರುತ್ತೆ, ಸೊಸೆಗೆ ಹಿಂಸೆ ಕೊಡುವ ಹೊಸ ವಿಧಾನ ಅನ್ನುವ ಪುಸ್ತಕವೇನಾದ್ರೂ ಯಾರಾದ್ರೂ ಬರೆದ್ರೆ ಚೆನ್ನಾಗಿರುತ್ತೆ ಅಂತ. ಆದ್ರೆ ಯಾರು ಬರೆದ ಹಾಗೆ ಎಲ್ಲಿಯೂ ಕಾಣಿಸ್ತಾ ಇಲ್ಲ. ನಮಗೆ ಅಂತಹ ಬುಕ್ಸು ತಿಳಿದೇ ಇರಬಹುದು, ಆದ್ರೆ ಅನಾಮಿಕಾ ಫ್ರೆಂಡ್ಸ್ ಫ್ಯಾನ್ಗೆ ತಿಳಿದೇ ಇರೋದಿಲ್ವಲ್ಲ. Hello Anamika fans and friends, ಸೊಸೆನು ಹಿಂಸುವ ಪದ್ಧತಿ ಅನ್ನುವ ಬುಕ್ ನಿಮ್ಗೆ ಎಲ್ಲಾದ್ರೂ ಸಿಕ್ಕಿದ್ರು ಕಾಣಿಸಿದ್ರು ಕಮೆಂಟ್ ಮಾಡಿ. Thanks. ಅಯ್ಯೋ ಹುಚ್ಚು ತಾಯಿ, ಅಂತಹ ಬುಕ್ ಇದೆ ಅಂತ ಅನಾಮಿಕಾ ಫ್ರೆಂಡ್ಸ್ಗೆ ಫ್ಯಾನ್ಸ್ಗೆ ತಿಳಿಸಿದ್ರೆ ನಮ್ಗೆ ಏನಕ್ಕೆ ಹೇಳ್ತಾರೆ ಹೇಳು? ಅಭಿಮಾನಿಗಳು ಯಾವತ್ತಿದ್ರು ಅನಾಮಿಕಾ ಚೆನ್ನಾಗಿರ್ಬೇಕು ಅಂತಾನೆ ಕೋರ್ಕೋತಾರೆ ಹೊರತು, ಅದು ಕೂಡ ನಿಜನೇ ಅಮ್ಮಿ, ಎಲ್ಲ ಟುಸ್ ಎಂದು ಶಾರದಳ ತಲೆ ಮೇಲೆ ನೀರು ಸುರಿಯುತ್ತಾಳೆ. ಅಷ್ಟೇ, ಶಾರದಳ ತಲೆಯೊಳಗಿಂದ ಹೊಗೆ ಹಬೆ ಹೊರಗೆ ಬರ್ತಾ ಇರುತ್ತೆ. ಅದನ್ನು ನೋಡಿ ಭಯಪಟ್ಟು ಅಮೃತ ಹಾಲ್ನಿಂದ ತನ್ನ ರೂಮ್ ಒಳಗೆ ಹೋಗುತ್ತಾಳೆ. ಶಾರದ ಆಲೋಚಿಸುತ್ತಾ ಇರುವಾಗ ಆಗಲೇ ಗಂಡ ಪ್ರಸಾದ್ ಹೊರಗಡೆಯಿಂದ ಬರ್ತಾನೆ. ಹೊಗೆ ಹಬೆ ಬರುತ್ತಾ ಇರುವ ಶಾರದಳನ್ನು ನೋಡಿ ಸ್ವಲ್ಪ ಕೋಪದಿಂದ, ಆಲೋಚಿಸಿದ್ದು ಸಾಕು ಶಾರದಾ, ಹೋಗಿ ಸ್ವಲ್ಪ ನೀರ್ ತಗೊಂಬಾ.
ನನ್ಗೆ ಕಷ್ಟ ಕೊಡ್ಬೇಡಿ, ನಾನು ಬೇರೆ ಆಲೋಚನೆಯಲ್ಲಿದ್ದೀನಿ. ನಿನ್ನ ಆಲೋಚನೆಯೆಲ್ಲ ಸೊಸೆನ ಹೇಗೆ ಟಾರ್ಚರ್ ಮಾಡ್ಬೇಕು ಅಂತಲ್ಲ? ಹೌದು, ನನ್ನ ಪ್ರತಿ ಆಲೋಚನೆ ಸೊಸೆನ ಹೇಗೆ ಟಾರ್ಚರ್ ಮಾಡ್ಬೇಕು ಅಂತಾನೆ ಇರುತ್ತೆ. ಅಂದ್ರೆ ಏನೀಗ ನಾನು ಸೊಸೆನ ಟಾರ್ಚರ್ ಇಂದ ನೀವು ಕಾಪಾಡ್ತೀರಾ? ನನ್ಗಂತ ಶಕ್ತಿ ಇಲ್ಲ ಅಂತಾನೆ ಅಲ್ವಾ ಶಾರದಾ ನೀನ್ ಹೀಗೆ ಮಾತಾಡ್ತಾ ಇದೀಯಾ? ನನಗೂ ಒಂದಿನ ದಿನ ಬರುತ್ತೆ, ಆಗ ನಾನಂದ್ರೆ ಏನು ಅಂತ ತೋರಿಸ್ತೀನಿ. ಈಗ ಮಾತ್ರ ತಾವು ಸೊಸೆ ಹತ್ರ ವಾಟರ್ ತರಿಸ್ಕೊಳ್ಳಿ. ನನ್ನ ಗಂಟ್ಲು ಕೇಳಿ ಸೊಸೆ ಎಲ್ಲಿದ್ರು ಓಡಿ ಬಂದು ನೀರ್ ಕೊಟ್ಟು ಮಾವಯ್ಯ ನೀರ್ ಕುಡಿ ಅಂತ ಹೇಳ್ತಾ ಇದ್ಲು. ಹಾಗೆ ಬರ್ಲಿಲ್ಲ ಅಂದ್ರೆ ನನ್ನ ಸೊಸೆ ಬರಬಾರದ ದುಃಖದಲ್ಲಿದ್ದಾಳೆ ಅಂತ ಆಯ್ತು. ಹೇಳು ಶಾರದಾ, ನನ್ ಸೊಸೆ ಅನಾಮಿಕಾ ಎಲ್ಲಿದ್ದಾಳೆ, ಹೇಗಿದ್ದಾಳೆ? ಅವಳನ್ನ ನಾನು ನೋಡಿದ್ರೆ ಇಲ್ಲಿಂದ ಕದಲ್ತೀನಿ. ಹೇಳು. ನಾನ್ ಹೇಳಲ್ವಲ್ಲ? ನನ್ಗೆ ಕೋಪ ತರಿಸ್ಬೇಡ, ಹೇಳು. ನನ್ ಸೊಸೆ ಅನಾಮಿಕಾ ಎಲ್ಲಿದ್ದಾಳೆ? ಕೋಪ ಬರುತ್ತಾ? ಏನ್ ಮಾಡ್ತೀರಿ ಮತ್ತೆ ಕೋಪ ಬಂದ್ರೆ? ಶಾರದಾ, ಅನಾಮಿಕಳನ್ನು ತೋರಿಸ್ತಾ ಇದ್ರೆ ನನ್ ಎದೆ ನಿಂತ್ ಹೋಗಾಗಿದೆ. ಅನಾಮಿಕಳನ್ನು ತೋರ್ಸು, ಹೋಗು ಕರಿ. ಶಾರದಾ, ಒಂದು ಮಾತ್ರ ನೆನಪಿನಲ್ಲಿಟ್ಕೋ, ನಮಗೂ ಒಬ್ಳು ಹೆಣ್ಮಗಳಿದ್ದಾಳೆ. ಅವಳನ್ನ ಮದುವೆ ಮಾಡಿ ಅತ್ತೆ ಮನೆ ಕಳ್ಸಿದ್ರೆ ಎಲ್ಲ ಆ ದೇವ್ರು ನೋಡ್ತಾ ಇರ್ತಾನೆ. ಅವಳ ಅತ್ತೆ ಕೂಡ ನಿನ್ ಹಾಗೆ ಇದ್ರೆ ನಮ್ ಮಗಳ ಪರಿಸ್ಥಿತಿ ಏನಾಗುತ್ತೆ ಎಂದು ಪ್ರಸಾದ್ ಅನ್ನುತ್ತಾ ಇದ್ದರೆ ತನ್ನ ರೂಮಿನ ಬಾಗಿಲಿನ ಹತ್ತಿರ ಇರುವ ಅಮೃತ ಮಾತು ಕೇಳುತ್ತಾಳೆ. ತನ್ನಲ್ಲಿ ತಾನು ಅಪ್ಪನ ಮಾತು ಕೇಳ್ತಾ ಇದ್ರೆ ನನಗೆ ಒಳಗೊಳಗೆ ಭಯವಾಗ್ತಿದೆ. ಚೇಚೆ, ಅಣ್ಣಯ್ಯ ಹೇಳಿದ್ ನಿಜನೇ ಅಲ್ವಾ? ನಾನು ಅಮ್ಮನ ಮಾತು ಕೇಳಿ ಅಮ್ಮಂಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ದೆ. ಅಮ್ಮನಂತ ಅತ್ತೆ ನನಗಿದ್ರೆ, ನನ್ನಂತ ನಾದನಿ ಇದ್ರೆ, ಅಮ್ಮೋ ನಮ್ಮ ಅತ್ತಿಗೆ ಏನೋ ತಡ್ಕೊಂಡು ನಿಂತ್ಕೊಂಡಿದ್ದಾಳೆ, ಆದ್ರೆ ನಾನಂತೂ ಯಾವಾಗ್ಲೂ ಸತ್ತೋಗ್ತಾ ಇದ್ದೆ. ಹೋಗಿ ಅನಾಮಿಕಾ ಅತ್ತಿಗೆ ಸೌದೆಗಾಗಿ ಕಾಡಿಗೆ ಹೋಗಿದ್ದಾಳೆ ಅಂತ ಅಪ್ಪಂಗ್ ಹೇಳ್ಬೇಕು ಎಂದು ಅಂದುಕೊಂಡು ತನ್ನ ರೂಮಿನಿಂದ ಹೊರಡುತ್ತಾಳೆ. ಹಾಲ್ನಲ್ಲಿರುವ ಶಾರದಾ ಪ್ರಸಾದನ ಜೊತೆ ಇನ್ನು ಇನ್ನು ಸೊಸೆನ ಹೇಗೆ ಚಿತ್ರಹಿಂಸೆ ಮಾಡ್ಬೇಕು, ಬಿಸಿ ಬಿಸಿ ಟೀ ಮುಖದ ಮೇಲೆ ಚೆಲ್ದೆ, ತಕಪಕ ಕುದೀತಾ ಇರುವ ಬಿಸಿ ನೀರಿನಲ್ಲಿ ಸೊಸೆ ಕೈಯನ್ನಿಟ್ಟೆ, ಬಗ ಬಗ ಉರಿತಾ ಇರುವ ಬೆಂಕಿನ ಮೇಲೆ ನಡೆಸ್ದೆ, ಮನೆ ಕೆಲಸ ಅಡಿಗೆ ಕೆಲಸ ಅಂತ ಏನೋ ಒಂದು ಕೆಲಸ ಬೇಕು ಅಂತ ಹೇಳಿ ಕಲ್ಪಿಸಿಕೊಂಡು ಬಿಟ್ಟಿ ಚಾಕರಿ ಮಾಡಿಸ್ಕೊಂಡೆ. ಹೀಗೆ ಎಷ್ಟೋ ವಿಧದಿಂದ ಸೊಸೆಗೆ ಕಷ್ಟ ಕೊಟ್ಟೆ. ಆನಂದದಿಂದ ನಕ್ಕೆ. ಈ ಮಧ್ಯಕಾಲದಲ್ಲಿ ನಾನು ನಗೋದೇ ಬಿಟ್ಬಿಟ್ಟಿದ್ದೀನಿ. ಈಗ ಅನಾಮಿಕ ಎಲ್ಲಿದ್ದಾಳೋ ಅಂತ ಹೇಳದೇ ಇದ್ರೆ ನನ್ ಕೈಯಲ್ಲಿ ಅಳ್ತೀಯ ಶಾರದಾ. ನನ್ನನ್ನು ಹೊಡಿತೀರಾ, ನನ್ನನ್ನು ಹೊಡಿತೀರಾ ಅಂತ ಅನ್ನುತ್ತಿದ್ದರೆ ಪ್ರಸಾದನಿಗೆ ಕೋಪ ಹೆಚ್ಚಾಗುತ್ತದೆ. ಅಷ್ಟೇ, ಶಾರದಳನ್ನು ಹೇಗಂದ್ರೆ ಹಾಗೆ ಹೊಡಿಲಿಕ್ಕೆ ಶುರು ಮಾಡ್ತಾನೆ. ಶಾರದಾ ಕುಯ್ಯೋ ಮುಯ್ಯೋ ಅಂತ ಅರ್ಥ ಇದ್ರೆ ಅಮೃತ ಓಡೋಡಿ ಅಲ್ಲಿಗೆ ಬಂದು ತಂದೆ ಪ್ರಸಾದ್ನನ್ನ ನಿಲ್ಲಿಸುತ್ತಾಳೆ. ಅಪ್ಪ, ಅನಾಮಿಕಾ ಅತ್ತಿಗೆಗೆ ಏನೂ ಆಗಿಲ್ಲ, ಸೌದೆಗಾಗಿ ಕಾಡಿಗೆ ಹೋಗಿದ್ದಾಳೆ. ನನ್ಗೆ ತಿಳಿದ ಹಾಗೆ ಸೌದೆ ಹೊಡ್ಕೊಂಡು ತಿರುಗಿ ಮನೆಗೆ ಬರ್ತಾ ಇರ್ತಾಳೆ. ನೀವು ಸ್ವಲ್ಪ ಸಮಾಧಾನವಾಗಿರಿ ಎಂದು ಅಮೃತ ಹೇಳುತ್ತಲೇ ಪ್ರಸಾದ್ ಸಮಾಧಾನಿಸುತ್ತಾನೆ. ಯಾಕೆ ಅಪ್ಪ ನಿನಗೆ ಅತ್ತಿಗೆ ಅಂದ್ರೆ ಅಷ್ಟಿಷ್ಟ? ನಿನ್ ಹಾಗೆ ಆಕೆ ಕೂಡ ಒಬ್ಬ ತಂದೆಯ ಮುದ್ದಿನ ಮಗಳಮ್ಮ. ನೀನು ನನಗೆ ಹೇಗೋ ಸೊಸೆನೂ ಕೂಡ ಅಷ್ಟೇ ಎಂದು ಹೇಳುತ್ತಾ ಇರುವಾಗ ಅನಾಮಿಕಾ ಸೌದೆಯನ್ನು ಎತ್ತಿಕೊಂಡು ಮನೆಗೆ ಬರುತ್ತಾಳೆ. ಸೌದೆಯನ್ನು ಮನೆ ಮುಂದಿರುವ ಮಣ್ಣಿನ ಒಲೆಯ ಹತ್ತಿರ ಹಾಕಿ ಮನೆಯೊಳಗೆ ಬರುತ್ತಾಳೆ. ಎಲ್ಲರನ್ನು ನೋಡುತ್ತಾಳೆ. ಏನಾಯ್ತು ಅಮೃತ, ಎಲ್ರೂ ಒಂಥರ ಇದ್ದೀರಾ? ಹೋಗು ಸೊಸೆ, ನಾನ್ ಹೇಳಿದ ಹಾಗೆ ನನ್ಗಿಷ್ಟವಾದ ಪಕೋಡೆ ಮಾಡು. ಹಾಗೆ ಅತ್ತೆ, ಈಗ್ಲೇ ಹೋಗಿ ಮಾಡ್ತೀನಿ. ಮಾವಯ್ಯ, ನೀರ್ ಕುಡಿತೀರಾ? ಕುಡಿತೀನಿ ತಾಯಿ, ತಗೊಂಬಾ.
ಎಂದು ಹೇಳುತ್ತಲೇ ಅನಾಮಿಕಾ ಹೊರಟು ಹೋಗುತ್ತಾಳೆ. ಶಾರದಾ ಅಮೃತ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅನಾಮಿಕಾ ನೀರು ತಂದು ಪ್ರಸಾದನಿಗೆ ಕೊಡುತ್ತಾಳೆ. ಅದನ್ನು ಕುಡಿದು, ಏನಮ್ಮ ಶಾರದಾ ಸೌದೆ ಒಲೆ ಮೇಲೆ ಪಕೋಡ ಮಾಡು ಅಂತ ಹೇಳಿದ್ಲಾ? ಹೌದು ಮಾವಯ್ಯ, ಹೋಗಿ ಮಾಡ್ತೀನಿ ಎಂದು ಹೊರಟು ಹೋಗುತ್ತಾಳೆ. ಪ್ರಸಾದ್ ಕೂತ್ಕೊಂಡಿರ್ತಾನೆ. ಅನಾಮಿಕಾ ಪಕೋಡ ಮಾಡೋದಕ್ಕೆ ಬೇಕಾದ ಹಿಟ್ಟನ್ನು ತೆಗೆದುಕೊಂಡು ಬಂದು ಮಣ್ಣಿನ ಒಲೆ ಹತ್ರ ಬರ್ತಾಳೆ. ಸೌದೆ ಒಲೆ ಹತ್ರ ಬಿಟ್ಟು, ಅರೆ ಬೆಂಕಿಪಟ್ಟಣ ಬರ್ತದೆ ಎಂದು ಬೆಂಕಿಪಟ್ಟಣಕ್ಕಾಗಿ ಒಳಗೆ ಹೋಗುತ್ತಾಳೆ. ಆಗಲೇ ಒಂದು ಹಸು ಮಣ್ಣಿನ ಒಲೆ ಹತ್ರ ಬರುತ್ತೆ. ಪಾತ್ರೆಯಲ್ಲಿ ನೋಡುತ್ತೆ. ತಾನು ತಿನ್ನೋದಕ್ಕೆ ಏನೂ ಇಲ್ಲ ಎಂದು ಅರ್ಥ ಮಾಡಿಕೊಂಡು ಹಾಗೆ ಮುಂದಕ್ಕೆ ಹೋಗಿ ಸಗಣಿ ಹಾಕುತ್ತೆ. ಸರಿಯಾಗಿ ಆ ಸಗಣಿ ಪಾತ್ರೆಯೊಳಗಿರುವ ಹಿಟ್ಟೊಳಗೆ ಬೀಳುತ್ತೆ. ಅನಾಮಿಕಾ ತಕ್ಷಣ ಒಲೆ ಹತ್ರಕ್ಕೆ ಬಂದು ನೋಡ್ತಾಳೆ. ಕೂತ್ಕೊಂಡು ಬೆಂಕಿ ಹಾಕುತ್ತಾ ಇರುವಾಗ ಸಗಣಿ ಎಲ್ಲ ಆ ಹಿಟ್ಟಿನೊಳಗೆ ಕಲಿತು ಹೋಗುತ್ತೆ. ಅಲ್ಲಿಂದ ಹಸುವನ್ನು ಹೊರಗೆ ಓಡಿಸಿ ಪಕೋಡೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಅನಾಮಿಕಾ ತಾನು ತಿಳಿಯದೆ ಮಾಡಿದ ಸಗಣಿ ಪಕೋಡವನ್ನು ತೆಗೆದುಕೊಂಡು ಹೋಗಿ ಅತ್ತೆ ಶಾರದಳಿಗೆ ಕೊಡುತ್ತಾಳೆ. ಅತ್ತೆ, ನೀವು ಪಕೋಡ ತಿಂತಾ ಇರಿ, ನಾನು ಹೋಗಿ ವಾಟರ್ ತಗೊಂಡ್ಬರ್ತೀನಿ ಎಂದು ಅನಾಮಿಕಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಅಮೃತ ಪಕೋಡಗಳನ್ನು ರುಚಿಯಾಗಿದೆ ಎಂದು ಅನಾಮಿಕಳಿಗೆ ಒಂದು ಕೂಡ ಮಿಕ್ಕದ ಹಾಗೆ ಗಬಗಬ ತಿಂತಾ ಇರ್ತಾರೆ. ಶಾರದಾ ಪಕೋಡಿಯನ್ನು ಒಂದರ ನಂತರ ಒಂದು ಬಾಯಲ್ಲಿ ತುಂಬಿಕೊಂಡು ತಿಂತಾ ಇರ್ತಾಳೆ. ಅನಾಮಿಕಾ ಕುಡಿಯೋ ನೀರು ತೆಗೆದುಕೊಂಡು ಬಂದು ಅವರಿಗೆ ಕೊಡ್ತಾಳೆ. ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಇಷ್ಟರಲ್ಲಿ ಚಳಿಗಾಲ ಬಂದೇ ಬರುತ್ತೆ. ಅನಾಮಿಕಾ ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ಕೋತಾ ಇರ್ತಾಳೆ. ಪ್ರಸಾದ್ ಮನೆಯಲ್ಲಿ ಇದ್ದುದರಿಂದ ಶಾರದಳಿಗೆ ಅನಾಮಿಕಳಿಗೆ ಕಷ್ಟ ಕೊಡುವುದು ಆಗ್ತಾ ಇರ್ಲಿಲ್ಲ. ಅದರಿಂದ ಬಿಸಿ ಬಿಸಿ ಪಕೋಡ ಮಾಡಿಸ್ಕೊಂಡು ತಿಂತಾ ಇರ್ತಾಳೆ. ಅವೇನು ರುಚಿಗೆ ಅನ್ನಿಸ್ತಾ ಇರ್ಲಿಲ್ಲ. ಕೋಪದಿಂದ ಅವನ್ನ ಅನಾಮಿಕಳ ಮುಖದ ಮೇಲೆ ಬಿಸಾಕ್ತಾ ಇರ್ತಾಳೆ. ಏನೇ ಇದು ಪಕೋಡ ಅಂತಾರ? ಆ ದಿನ ಮಾಡಿದ ಪಕೋಡ ತುಂಬಾ ಚೆನ್ನಾಗಿತ್ತು, ಹಾಗೆ ಮಾಡು. ನಾನು ಈಗ ಕೂಡ ಹಾಗೆ ಮಾಡಿದೆ ಅತ್ತೆ. ಹಾಗೆ ಮಾಡಿದ್ರೆ ಆ ದಿನ ಬಂದ ರುಚಿ, ಆ ವಾಸನೆ ಈ ದಿನ ಏನಕ್ಕೆ ಬರ್ತಾ ಇಲ್ಲ ಅಂತೆ? ಏನೋ ಕಡಿಮೆ ಆಗಿದೆ, ಗುರ್ತು ಮಾಡ್ಕೊಂಡು ಮೈ ಹತ್ರ ಇಟ್ಕೊಂಡು ಪಕೋಡ ಮಾಡ್ಕೊಂಡ್ ಬಾ ಹೋಗು ಎಂದು ಬೈದು ಕಳಿಸುತ್ತಾಳೆ. ಅನಾಮಿಕಾ ಮನೆ ಹೊರಗೆ ಬಂದು ಆ ದಿನ ನಡೆದಿದ್ದು ನೆನಪಿಸಿಕೊಳ್ತಾ ಇರ್ತಾಳೆ. ಆ ದಿನ ನಾನು ಪಕೋಡ ಮಾಡುವಾಗ ಸಗಣಿ ವಾಸನೆ ಬಂತು, ಹಸು ಬಂದಿದೆ ಅಲ್ಲ ಅಂತ ಅಂದ್ಕೊಂಡೆ. ಆದ್ರೆ ಅಲ್ಲ ಅಂತ ಈಗೀಗ್ಲೇ ಅರ್ಥವಾಗ್ತಿದೆ. ಅಂದ್ರೆ ಆ ದಿನ ಹಸು ನಾನು ಕಲಸಿದ ಪಕೋಡ ಹಿಟ್ಟಲ್ಲಿ ಸಗಣಿ ಹಾಕಿದ ಹಾಗಿದೆ. ಅದನ್ನು ತಿಳಿಯದ ಹಾಗೆ ಹಾಗೆ ಪಕೋಡ ಮಾಡಿ ಅತ್ತೆಗೆ ನಾದಿನಿಗೆ ಕೊಟ್ಟೆ. ಇಬ್ರು ಚೆನ್ನಾಗಿದೆ ಅಂತ ತಿಂದ್ರು. ಈಗ ಅತ್ತೆ ಅದೇ ರುಚಿ ಬೇಕು ಅಂತ ಇದ್ದಾಳೆ. ಹೋಗಿ ಸಗಣಿ ತಗೊಂಬಂದು ಕಲಸಿ ಸಗಣಿ ಪಕೋಡ ಮಾಡ್ತೀನಿ ಎಂದು ಅನಾಮಿಕಾ ಸಾಯಂಕಾಲವಾಗುತ್ತಲೇ ಚಳಿ ಶುರುವಾಗುತ್ತದೆ ಎಂದು ಹಸುವಿನ ಸಗಣಿ ತಂದು ಸೌದೆ ಒಲೆ ಮೇಲೆ ಪಕೋಡ ಮಾಡಿ ಅತ್ತೆ ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಅದನ್ನು ಆಹಾ ಓಹೋ ಅನ್ನುತ್ತಾ ತಿಂತಾ ಇರ್ತಾಳೆ. ಇನ್ಮೇಲಿಂದ ಅತ್ತೆ ಯಾವಾಗ ಪಕೋಡ ಕೇಳಿದ್ರು ಸಗಣಿ ಪಕೋಡ ಮಾಡಿ ಕೊಡ್ಬೇಕು ಅಂದುಕೊಂಡು ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ, ಅಮ್ಮ ಅತ್ತಿಗೆ ಈ ಪಕೋಡ ಹೇಗೆ ತಯಾರು ಮಾಡ್ತಾಳೆ ನೋಡೋಣ ಬಾ, ತುಂಬಾ ರುಚಿಯಾಗಿರುತ್ತಮ್ಮ ಬಾ. ಹೌದು ತಾಯಿ, ಬಾ ನೋಡೋಣ, ನಾನು ತಿಳ್ಕೊಬೇಕು ಅಂತ ಯಾವತ್ತಿನಿಂದ ಅಂದ್ಕೋತಾ ಇದ್ದೆ. ಆದ್ರೆ ಪಕೋಡ ತಿಂತಲೇ ಪ್ರಾಣ ಹಾಯಾಗಿರುತ್ತೆ, ನಿದ್ದೆ ಬರುತ್ತೆ. ಈಗ ಹೋಗಿ ತಿಳ್ಕೊಳ್ಳೋಣ ಬಾರಮ್ಮ ಎಂದು ಬಾಗಿಲ ಮರೆಯಲ್ಲಿ ನಿಂತು ಮಣ್ಣಿನ ಒಲೆಯ ಕಡೆ ನೋಡ್ತಾ ಇರ್ತಾರೆ. ಒಲೆ ಹತ್ರ ಅನಾಮಿಕ ಕಾಣಿಸ್ತಾ ಇರ್ಲಿಲ್ಲ. ಮಮ್ಮಿ, ಒಲೆ ಹತ್ರ ಅತ್ತಿಗೆ ಇಲ್ವಲ್ಲ, ಇಷ್ಟಕ್ಕೂ ಎಲ್ಲಿಗೆ ಹೋದ ಹಾಗೆ? ನನಗ್ ಮಾತ್ರ ಏನ್ ಗೊತ್ತು ತಾಯಿ, ನೋಡೋಣ, ಒಲೆ ಉರಿತಾ ಇದೆಯಲ್ಲ, ಎಲ್ಲಿಗೆ ಹೋದ್ರೂ ಒಲೆ ಹತ್ರ ಬಂದೇ ಬರ್ತಾಳೆ ಎಂದು ಮಾತನಾಡಿಕೊಳ್ಳುತ್ತಾ ಒಲೆಯ ಕಡೆ ನೋಡ್ತಾ ಇರ್ತಾರೆ. ಅನಾಮಿಕಾ ಸಗಣಿ ತೆಗೆದುಕೊಂಡು ಬಂದು ಒಲೆ ಹತ್ರ ಬರ್ತಾಳೆ. ಅನಾಮಿಕಾ ಸಗಣಿ ತಗೊಂಡುಕೊಂಡು ಬಂದಿದ್ದರಿಂದ ಶಾರದಾ ಅಮೃತ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅನಾಮಿಕಾ ಸಗಣಿಯನ್ನು ಆ ಕಡೆ ಈ ಕಡೆ ನೋಡ್ತಾ ಯಾರು ನೋಡ್ತಾ ಇಲ್ಲ ಅಂತ ಪಕೋಡಿ ಹಿಟ್ಟಲ್ಲಿ ಸೇರಿಸ್ತಾಳೆ. ಅಷ್ಟೇ, ಅದನ್ನು ನೋಡುತ್ತಲೇ ಶಾರದಳಗೆ ಅಮೃತಳಿಗೆ ವಾಂತಿ ಬಂದ ಹಾಗಾಗುತ್ತೆ. ಅನಾಮಿಕಾ ಪಕೋಡ ಮಾಡ್ತಾ ಇರುವಾಗ ಶಾರದಾ ಅಮೃತರಂತೂ ತಲೆ ತಿರುಗಿ ಕೆಳಗೆ ಬಿದ್ದು ಹೋಗ್ತಾರೆ. ಅದನ್ನು ನೋಡಿ ಅನಾಮಿಕಾ ಪಕೋಡ ಮಾಡೋದು ನಿಲ್ಲಿಸಿ ತಕ್ಷಣ ಪ್ರಸಾದ್ನನ್ನು ಕರೀತಾಳೆ. ಪ್ರಸಾದ್ ಗಾಬರಿಯಾಗುತ್ತಾ ನೀರು ತಂದು ಇಬ್ಬರ ಮೇಲೆ ಸುರಿತಾನೆ. ಇಬ್ಬರು ಎದ್ದು ಅಯೋಮಯದಿಂದ ಅನಾಮಿಕಳನ್ನು ನೋಡ್ತಾ ಇರ್ತಾರೆ. ಕೋಪದಿಂದ ಸಗಣಿ ಪಕೋಡ ಮಾಡಿ ಕೊಡ್ತಾ ಇದೀಯ ಸೊಸೆ? ಅದಲ್ಲ ಅತ್ತೆ, ನಿಜಕ್ಕೂ ಏನ್ ನಡೀತು ಅಂದ್ರೆ ಎಂದು ಅನಾಮಿಕ ಆ ದಿನ ನಡೆದಿದ್ದೆಲ್ಲವನ್ನು ಹೇಳುತ್ತಾಳೆ. ಸೊಸೆ ಅನಾಮಿಕಳ ತಪ್ಪೇನೂ ಇಲ್ಲ ಎಂದು ಅರ್ಥ ಮಾಡಿಕೊಂಡು ಆ ದಿನದಿಂದ ಆ ಮನೆಯಲ್ಲಿ ಪಕೋಡವನ್ನು ಬ್ಯಾನ್ ಮಾಡುತ್ತಾಳೆ ಶಾರದಾ. ಮತ್ತೆ ಯಾವತ್ತೂ ಶಾರದಾ ಪಕೋಡ ಮಾಡುವಂತ ಅನಾಮಿಕಳನ್ನು ಕೇಳಲಿಲ್ಲ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ.